ಕೃಷಿ ಉದ್ಯಮ ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ನಿಮಗೆಲ್ಲ ತಿಳಿದಿರೋದಂತೆ ಬೇಸಿಗೆ ಬರ ಬರ ಬಂದ ಗಿಡಗಳು ಇವಾಗ ಹಚ್ಚ ಹಸಿರವಾಗಿ ತಿರು ಚಿಗುರ್ತಾ ಇದ್ದಾವೆ. ನೋಡಿ, ಈ ಬೇಸಿಗೆಯಲ್ಲಿ ಈ ಗಿಡ ತುಂಬಾ ಸತ್ತೋಗೋ ಪರಿಸ್ಥಿತಿ ಬಂದಿತ್ತು. ಇದನ್ನು ನೀಟಾಗಿ ಇವಾಗ ನೋಡಿ, ಎರಡೆರಡು ಮೂರು ಮೂರು ಎಲೆ ಬಂದಿದ್ದಾವೆ. ಇದೇ ರೀತಿ ನೋಡ್ತಿರ್ಬೋದು, ಈ ತೋಟ ಇವಾಗ ಸಾಧಾರಣವಾಗಿ ಹಸುರಾಗಿ ಕಾಣ್ತಾ ಇದೆ. ಈ ಮಳೆ ಹದಿನೈದು ದಿನ ಸತತ ಮಳೆ ಬಂದ ಕಾರಣ ಈ ತೋಟ ತುಂಬ ಹಚ್ಚ ಹಸಿರಿನಿಂದ ಕೂಡಿದೆ. ಇದಕ್ಕೆ ನಾವು ಬೇಸಾಯ ಮಾಡಬೇಕು. ಬೇಸಾಯ ಮಾಡಬೇಕಂದ್ರೆ ತೋಟ ಕ್ಲೀನ್ ಮಾಡಬೇಕಾಗುತ್ತೆ. ಕ್ಲೀನ್ ಮಾಡಬೇಕು. ಇದಕ್ಕೆ ನಾವು ನೋಡಿ ನೋಡ್ತಾ ಇರ್ಬೋದಲ್ಲ, ಡ್ರಿಪ್ಪಿನ ಬಾಲ ಡ್ರಿಪ್ಪಿನ ಬಾಲ ನಾವು ಫಸ್ಟು ಸುತ್ತಬೇಕು. ನಾವು ನೀರು ಬಿಡೋಕ್ಕೆ ರೆಡಿ ಮಾಡಿದ್ದೇವಲ್ಲ, ಆ ಬಾಲನ ಸುತ್ತಬೇಕಾಗುತ್ತೆ. ಸುತ್ತಿ ನೆಕ್ಸ್ಟು ಸ್ಟೆಪ್ ಅಂದರೆ ಇದಕ್ಕೆ ಬುಡ ಬಿಡಿಸ್ಬೇಕು. ಬುಡ ಬಿಡಿಸ್ಬೇಕು. ಈ ಅಡಿಕೆ ಗಿಡ ಬುಡ ಬಿಡಿಸಿ ಇದಕ್ಕೆ ನಾವು ಗೊಬ್ಬರ, ಈ ಯೂರಿಯಾ, ಪೊಟಾಸು, ಆಮೇಲೆ ಒಂದು ಬುಟ್ಟಿ ಸಗಣಿ ಗೊಬ್ಬರ, ಮಣ್ಣೊಂದು ಎರಡು ಬುಟ್ಟಿ ಹಾಕಿ ನಾವು ಇದಕ್ಕೆ ಬೇಸಾಯ ಮಾಡಬೇಕಾಗತ್ತೆ. ನೋಡಿ, ನೋಡ್ತಾ ಇರ್ಬೋದಲ್ಲ, ಈ ತೋಟಕ್ಕೆ ನಾವು ಇವತ್ತು ಬೇಸಾಯ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆಯೇ ಇದಕ್ಕೆ ಕಳೆ ಮಿಷನ್ ಕಳೆ ಮಿಷನ್ ಇವತ್ತು ನಾಲ್ಕು ಜನ ಬರ್ತಾ ಇದ್ದಾರೆ. ಕಳೆ ಮಿಷನ್ ಹೊಡೆಸಿ ಇದಕ್ಕೆ ಬುಡ ಬಿಡಿಸಿ ನೆಕ್ಸ್ಟ್ ಇದಕ್ಕೆ ಗೊಬ್ಬರ ಹಾಕಬೇಕಾಗುತ್ತೆ. ನೋಡ್ತಾ ಇರ್ಬೋದಲ್ಲ, ಹಚ್ಚ ಹಸಿರಿನಿಂದ ಕೂಡಿದೆ. ಒಂದು ವಾರ ಆಯಿತು ಈ ಇದು ತೋಟ ಒಂದು ಸ್ವಲ್ಪ ಹಸಿರು ಬಣ್ಣಕ್ಕೆ ತಿರುಗಿದೆ. ಇನ್ನು ನೋಡ್ತಾ ಇರ್ಬೋದಲ್ಲ, ಈ ಗಿಡ ಬೇಸಿಗೆಯಲ್ಲಿ ತುಂಬ ಬರ ಬಂದು ಎಲ್ಲ ಸಾಯೋ ಪರಿಸ್ಥಿತಿ ಬಂದಿತ್ತು. ನೋಡಿ, ನೀವು ನೋಡ್ತಾ ಇರ್ಬೋದಲ್ಲ, ಈ ಹ್ಯಾಡೆಲ್ಲ ತುಂಬ ಬಾಡಿ ಹೋಗಿದೆ, ಒಣಗಿದೆ. ನೋಡಿ, ಬೇಸಿಗೆಯಲ್ಲಿ ಈ ಈ ಹ್ಯಾಡೆಲ್ಲ ತುಂಬ ಒಣಗಿದೆ. ಸಾಕಷ್ಟು ಕಡೆ ಈ ಥರ ಗಿಡಗಳೆಲ್ಲ ಸತ್ತು ಹೋಗಿರುತ್ತೆ. ಅದಕ್ಕನ್ನ ಇವಾಗ ಮಳೆ ಬಂದು ನಾವು ಮರು ಜೀವ ತುಂಬಕ್ಕಾಗಿದೆ. ಇದಕ್ಕೆ ಸಗಣಿ ಗೊಬ್ಬರ ಹಾಕಿ ಇದಕ್ಕೆ ನೆಕ್ಸ್ಟು ನಾವು ಇದನ್ನು ಬೆಳೆ ಪಡಿಬೇಕಂದರೆ ಇದಕ್ಕೆ ನಾವು ಸಗಣಿ ಗೊಬ್ಬರ ಅತಿ ಮುಖ್ಯ. ಗಿಡಗಳಿಗೆ ಹಸಿರು ಬಣ್ಣ ತಿರ್ಕೋದೇ ಈ ಗೌರ್ಮೆಂಟ್ ಗೊಬ್ಬರ ಸ್ವಲ್ಪ ಹಾಕಿ ಸಗಣಿ ಗೊಬ್ಬರ ಮತ್ತು ಸಗಣಿ ನೀರು. ಸಗಣಿ ನೀರು ನೀವು ಅಡಿಕೆ ಗಿಡಕ್ಕೆ ಬುಡಕ್ಕೆ ಹಾಕಿದರೆ ತುಂಬಾ ಲಾಭ, ಯಾವತ್ತೂ ಲಾಸ್ ಆಗೋದಿಲ್ಲ. ಸಗಣಿ ಗೊಬ್ಬರ ಅತಿ ಮುಖ್ಯ. ಆಮೇಲೆ ಸಗಣಿ ನೀರು ತುಂಬ ಮುಖ್ಯವಾಗುತ್ತೆ. ನೋಡಿ, ನಾವು ಇವತ್ತು ಬೇಸಾಯ ಮಾಡಬೇಕಾಗಿದೆ. ಇವತ್ತು ಎಂಟು ಜನ ನಮಗೆ ಕೈಯಾಳು ಬರೋದರಿಂದ ಇದಕ್ಕೆ ಬುಡ ಬಿಡಿಸಿ ಗೊಬ್ಬರ ಹಾಕಬೇಕಾಗುತ್ತೆ. ತುಂಬ ಜನರಿಗೆ ಈ ಈ ಮಾಹಿತಿ ತಿಳಿದಿರೋದಿಲ್ಲ. ನಾವು ಇವತ್ತು ಈ ಮಾಹಿತಿನ ತಿಳಿಸ್ತಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.